ಅಡ್ಡಗಲ್ಲು ಪಂಚಾಯಿತಿ ವ್ಯಾಪ್ತಿಯ ಪಾತೂರು ಗ್ರಾಮದ ನಾರಾಯಣಸ್ವಾಮಿಯನ್ನೋರ ತೋಟದಲ್ಲಿ ರಾತ್ರಿ ಸರಿಸುಮಾರು ಎರಡರಿಂದ ಮೂರು ಗಂಟೆ ಸಮಯದಲ್ಲಿ ಬೋರ್ವೆಲ್ ಕೇಬಲ್ ಅನ್ನ ಕಳ್ಳು ಮಾಡಲು ಬಂದ ಕಳ್ಳರು ರೈತರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಈ ಅಪರಿಚಿತ ವ್ಯಕ್ತಿಗಳು ಒಂದು ದಿನದ ಮುಂಚಿತವಾಗಿ ಬೈಕ್ನಲ್ಲಿ ಬಂದು ಆ ಏರಿಯಾಗಳಲ್ಲಿ ಎಲ್ಲವನ್ನ ಗಮನಿಸಿ ರಾತ್ರಿ ಸಮಯ ಕಳವು ಮಾಡಲು ಬಂದಿದ್ದಾರೆ ಈ ಕದೀಮನನ್ನ ಹಿಡಿಯಲು ರೈತರು ರಾತ್ರಿ ಸಮಯದಲ್ಲಿ ಹರಸಾಹಸ ಪಟ್ಟಿದ್ದಾರೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ರೈತರ ತೋಟಗಳಲ್ಲಿ ಸುಮಾರು ದಿನಗಳಿಂದ ಕೇಬಲ್ಗಳು ಸತತವಾಗಿ ಕಳ್ಳತನವಾಗ್ತಿದ್ದು ರೈತರು ಇದರಿಂದ ಬೇಸತ್ತು ಕಳುವು ಮಾಡುತ್ತಿರುವ ಕದೀಮರನ್ನ ಹಿಡಿಯಲೇಬೇಕು ಅಂತ ಪಣ ತೊಟ್ಟು ಮನೆ ಮಠ ಬಿಟ್ಟು ರಾತ್ರಿ ಸಮಯದಲ್ಲಿ ಕೊರೆಯುವ ಚಳಿಯಲ್ಲಿ ತೋಟಗಳಲ್ಲಿ ಕಾವು ಕಾಯ್ತಿದ್ರು ಕಡೆಗೂ ರೈತರ ತೋಟಗಳಲ್ಲಿ ಕಳ್ಳತನ ಆಗ್ತಿರುವ ಕೇಬಲ್ಗಳು ಹಾಗೂ ಪಂಪ್ಸೆಟ್ ಮೋಟರ್ಗಳು ಕಳವು ಮಾಡ್ತಿರುವ ಕಳ್ಳರನ್ನ ಸೆರೆ ಹಿಡಿದು ಪೆರೆಸಂದ್ರ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಏನು ಈ ಖದೀಮರು ಒಂದೊಂದು ಬಾರಿ ಒಂದೊಂದು ಊರುಗಳ ಹೆಸರು ಹೇಳ್ತಿದ್ದಾರೆ ಈ ಖದೀಮರು ಊರು ಹಾಗೂ ಹೆಸರು ಕಂಡು ಬಂದಿರೋದಿಲ್ಲ ಏನು ಪೊಲೀಸರ ತನಿಖೆಯಿಂದ ನಿಜಾಂಶ ಹೊರಬರಬೇಕಿದೆ ಎನ್ನಲಾಗ್ತಿದೆ ವರದಿ ದರಬೂರು ನಾಗರಾಜ್ ஏ கேமரால ரெக்கார்டா கேமரா ரெக்கார்ட ரேம்மா கால நெருக்க

அலையினா ஓஹோ நம்ம

இல்லை இல்ல இவங்க அடகண்ட ஊருக்கு அடங்கா அடக்னி ஊரு